ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ ಶುಭೋದಯ. ಇವತ್ತೊಂದು ಗುರುವಾಣಿ, ನಮ್ಮ ಪತ್ರೀಜಿ ಗುರುಗಳು ಏನು ಹೇಳ್ತಾರಂದ್ರೆ ಕೇಳೋಣ. ಶರೀರ ಹೀಲಿಂಗ್ ಸುಧಾರಣೆ ಹೇಗೆ, ಶರೀರ ನಮ್ಮದು ಧ್ಯಾನದಿಂದ ಹೀಲಿಂಗ್ ಮಾಡ್ಕೊಳ್ಳೋದು ಹೇಗೆ ಅಂತ ಪತ್ರೀಜಿ ಗುರುಗಳು ಏನು ಹೇಳ್ತಾರಂತ ಕೇಳೋಣ. ಮೆಡಿಸನ್ ಮಾತಿಗೆ ಆರೋಗ್ಯ ಆಗಿರುವುದಿದೆ, ಮೆಡಿಸನ್ನ ಮಾತಿಗೆ ಆರೋಗ್ಯವಾಗಿರ್ಲಕ್ಕೈತಿ ಅಂತ ಹೇಳ್ತಾರೆ. ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿನ ಆರೋಗ್ಯವಾಗಿಡಲು ಸಾಧ್ಯವಿಲ್ಲ. ಒಬ್ಬ ವ್ಯಕ್ತಿ ಆರೋ ಇನ್ನೊಬ್ಬ ವ್ಯಕ್ತಿನ ಆರೋಗ್ಯವಾಗಿ ಇಡ್ಲಕ್ಕಾಗೋದಿಲ್ಲ. ರೋಗಿ ಆದವನು ಯೋಗಿ ಆಗಬೇಕು. ರೋಗಿ ಆದವ ಮೊದಲು ಯೋಗಿ ಆದ್ರೆ ಅವನ ಆರೋಗ್ಯನ ಸುಧಾರಣೆ ಆಗ್ತದೆ. ಆದ್ರೆ ಒಬ್ರಿಗೊಬ್ರು ಯಾರೂ ರೋಗ ನೀನು ರೋಗಿನ ಸಾಧ್ಯ ಮಾಡೋಕ್ಕಾಗಲ್ಲ, ಆರೋಗ್ಯವಾಗಿ ಇಡೋಕ್ಕೆ ಸಾಧ್ಯವಿಲ್ಲ ಅಂತಾರೆ ಒಬ್ರಿಗೊಬ್ರು. ಯೋಗಿ ಆಗು, ನಿರೋ ಯೋಗಿ ಆಗು, ನೀನು ನಿರೋಗಿ ಆಗ್ತೀಯ ಅಂತ ಗುರುಗಳು ತಿಳಿಸ್ತಾರೆ. ಎಲ್ಲಿವರೆಗೆ ರೋಗಿ ಯೋಗಿ ಆಗುವುದಿಲ್ವೋ ಅವನ ರೋಗ ಮುಕ್ತ ಆಗುವುದಿಲ್ಲ. ಎಲ್ಲಿವರೆಗೂ ರೋಗಿ ಯೋಗ ಧ್ಯಾನ ಮಾಡೋದಿಲ್ವೋ ಅಲ್ಲಿವರೆಗೂ ಅವನು ರೋಗ ಮುಕ್ತನಾಗುವುದಿಲ್ಲ ಅಂತ ತಿಳಿಸ್ತಾರೆ. ಯಾವ ಮನುಷ್ಯ ಯೋಗಿ ಆಗುವುದಿಲ್ಲವೋ ರೋಗಿ ಆಗಿರ್ತಾನ. ಯಾವ ಮನುಷ್ಯ ಯೋಗ ಮಾಡೋದಿಲ್ಲ, ಧ್ಯಾನ ಮಾಡೋದಿಲ್ಲ, ಅವನು ರೋಗಿ ಆಗಿರ್ತಾನ ಅಂತ ಹೇಳ್ತಾರೆ. ಒಬ್ಬ ಮನುಷ್ಯ ಭವ ಆಗಿ ಭವಭೋಗಿಯಾಗಿ ಒಬ್ಬ ರೋಗಿ ಆರೋಗ್ಯವಾಗಿರಬೇಕು ಅಂದ್ರೆ ಯೋಗಿ ಆಗಬೇಕು. ಒಬ್ಬ ಯೋಗಿ ಭೋಗಿ ಆಗ್ಬೋದು, ಯೋಗಿ ಭೋಗಿ ಆಗ್ಬೋದು ಅಂತ ಹೇಳ್ತಾರೆ. ಒಬ್ಬ ಮನುಷ್ಯ ಭವಭೋಗಿಯಾಗಿ ನಾನು ಜೀವಿಸಬೇಕು, ಅವನು ತನ್ನ ಶರೀರದ ಕಡೆ ಯೋಚಿಸ್ತಾನ. ಈ ಭೋಗಿಯಾದವರು ನಾವು ಯಾವತ್ತೂ ನೋಡ್ರಿ ಶರೀರದ ಕಡೆನೇ ಯೋಚನೆ ಮಾಡ್ತೀವಿ. ನನಗೆ ಆರಾಮ ಐತೇನೋ, ಹೊಟ್ಟೆ ಕಡಿತಾನೋ, ಕಣ್ಣು ಬ್ಯಾನೆ ಐತನೋ, ಕೈ ಬ್ಯಾನೆ ಐತೇನೋ ಅಂತ ನಾವು ಯಾವತ್ತೂ ನಾವು ಶರೀರ ಕಡೆನೇ ಲಕ್ಷ್ಯ ಇಡ್ತೀವಿ. ಯೋ ಯಾರು ಇವರು ಭೋಗಿಯಾದವರು. ಭೋಗಿ ಆದ್ರೆ ನಮ್ಮಂಥ ಪ್ರಾಪಂಚಿಕ ವಿಷಯದಲ್ಲ, ಪ್ರಾಪಂಚಿಕದಲ್ಲಿ ಜೀವಿಸೋರು ಆಧ್ಯಾತ್ಮಿಕರಲ್ಲ. ಪ್ರಾಪಂಚಿಕದಲ್ಲಿ ನಮ್ಮಂಥವ್ರಂತೆ ಅಲ್ಲ. ನಾವು ಯಾವತ್ತು ನೋಡಿದ್ರು ಶರೀರದ ಮೇಲೇ ಅವಲಂಬನೆ ಆಗಿರ್ತೀವಿ. ಹಣ, ಮಂದಿ, ಮಕ್ಕಳು, ನಾನು, ನನ್ನ ಶರೀರ, ಈ ಭೋಗಿಗಳು ಭೋಗಿಗಳು ಇವನು ಏನು ಮಾಡ್ತಾನೆ, ಯಾವತ್ತೂ ನಾವು ಭವರೋಗದಿಂದ ಇರ್ತೀವಿ. ಭವದ ಭವ ನಾವೆಲ್ಲರೂ ಭವರೋಗದಿಂದ ಇರ್ತೀವಿ ಅಂತ ತಿಳಿಸ್ತಾರೆ ಗುರು. ಎಷ್ಟು ಅದ್ಭುತ ಅಲ್ಲ. ಶರೀರ ನೆರಳಾಗಿದೆ, ನೆರಳಿಗೆ ಯಾವ ಬಿ ಪಿ, ಕ್ಯಾನ್ಸರ್, ಶುಗರ್ ಇಲ್ಲ ಹೇಳ್ತಾರೆ ಗುರುಗಳು. ನೆರ ಯಾವತ್ತು ಶರೀರ ಒಂದು ನೆರಳಾಗೈತಿ. ಆ ಶರೀರಕ್ಕೆ ಯಾವತ್ತಾದ್ರೂ, ಆ ನೆರಳಿಗೆ ಯಾವತ್ತಾದ್ರೂ ಬಿ ಪಿ, ಶುಗರ್, ಕ್ಯಾನ್ಸರ ಬರ್ತೈತೆ? ಶುಗರ್ ಇಲ್ಲ ಇಲ್ಲ ಅಂತ ಹೇಳ್ತಾರೆ. ನೆರಳಿಗೆ ಎಲ್ಲಿರ್ತೈತಿ, ನೆರಳಿಗೆ ಎಲ್ಲಿರ್ತದ ರೋಗಗಳು ಅಂತ ಹೇಳ್ತಾರೆ. ಆತ್ಮದ ನೆರಳಾಗಿದೆ, ಶರೀರ ನೆರಳಾಗಿದೆ. ಆತ್ಮದ ನೆರಳು ಶರೀರ ಆಗಿದೆ ಅಂತ ಹೇಳ್ತಾರೆ. ಆತ್ಮಕ್ಕೊಂದು ಆಸರೆ ಆಗೈತಿ ಇದು ಶರೀರ, ಅದು ನೆರಳಾಗೈತಿ ಅಂತ ಹೇಳ್ತಾರೆ, ತಿಳಿಸ್ತಾರೆ.
ಶರೀರದಲ್ಲಿ ಆಪತ್ತಿ ಇಲ್ಲ, ಆತ್ಮದ ಸಂಪತ್ತು ಇದೆ. ಶರೀರಕ್ಕೆ ಆಪತ್ತು ಯಾವತ್ತೂ ಇಲ್ಲ, ಆತ್ಮದಲ್ಲಿ ಸಂಪತ್ತೈತಿ ಅಂತ ಹೇಳ್ತಾರೆ. ಆಧ್ಯಾತ್ಮದಲ್ಲಿ ಶರೀರ ಮಾತೇ ಇಲ್ಲ. ಆಧ್ಯಾತ್ಮಿಕದಲ್ಲಿ ಆಧ್ಯಾತ್ಮಿಕರು ಶರೀರದ ಕಡೆ ಲಕ್ಷ್ಯನೇ ಕೊಡೋದಿಲ್ಲ, ಲಕ್ಷ್ಯ ಕೊಡೋದಿಲ್ಲ ನೋಡ್ರಿ. ಯಾಕಂದ್ರೆ ಹಿಮಾಲಯದೊಳಗೆ ಹೋಗಿ ಧ್ಯಾನ ಮಾಡ್ತಾರೆ ಆಧ್ಯಾತ್ಮಿಕರು. ಧ್ಯಾನ ಮಾಡಿದಾಗ ಏನಾಗ್ತದೆ, ಅವರು ಎಷ್ಟು ನಮಗೆ ಅನ್ನಿಸ್ತೈತಿ ಈಗ ಹಿಮಾಲಯದಾಗ ಹೋಗಿ ಕೂತ್ರೆ ತಣ್ಣಗೆ ಎಷ್ಟು ತಣ್ಣಿರಬೇಡ, ತುಂಬ ಐಸ್ ಇರ್ತದೆ, ಹೆಂಗೆ ತಣ್ಣಿರ್ತದೆ, ಥಂಡಿ ಬರಲ್ಲೇನೋ ಅವ್ರಿಗೆ ಅಂತ ನಾವು ಅಂತೀವಲ್ಲ. ಅವರು ಶರೀರದ ಕಡೆ ಲಕ್ಷ್ಯ ಇರುವುದಿಲ್ಲ ಅಂತ ಹೇಳ್ತಾರೆ. ಆಧ್ಯಾತ್ಮಿಕರ ಕಡೆ ಶರೀರದ ಕಡೆ ಲಕ್ಷ್ಯ ಇರುವುದಿಲ್ಲ, ಶರೀರದ ಮಾತೇ ಇಲ್ಲ ಅಂತ ಹೇಳ್ತಾರೆ. ಶರೀರದ ಮಾತೇ ಇಲ್ಲ ಅಂತ ಆಧ್ಯಾತ್ಮಿಕರಿಗೆ. ನನ್ನ ಹತ್ತಿರ ಹೇಳ್ತಾರೆ ಬಂದು, ಗುರುಗಳು ತಿಳಿಸ್ತಾರೆ, ನನ್ನ ಹತ್ತಿರ ಬಂದು ಹೇಳ್ತಾರೆ ಬಿ ಪಿ ಇದೆ, ಕ್ಯಾನ್ಸರ್ ಇದೆ, ನನಗೆ ಆ ಕಷ್ಟ ಬಂತು ಈ ಕಷ್ಟ ಬಂತು ಅಂತ, ನನ್ನ ಶರೀರಕ್ಕೆ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಾರೆ. ನಾ ಏನು ಹೇಳ್ತೀನಿ ಅಂತಾರೆ ಗುರುಗಳು ಏನಂತಾರೆ, ನಾ ಏನು ಹೇಳ್ತೀನಿ ಗೊತ್ತೇನು, ಹೌದಾ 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 ಅಂತೀನಿ ಅಂತ ಹೇಳ್ತಾರೆ. ನಾನು ಅದಕ್ಕೆ ಲಕ್ಷ್ಯನೇ ಕೊಡೋದಿಲ್ಲ, ಅದಕ್ಕೆ ಲಕ್ಷ್ಯನೇ ಕೊಡೋದಿಲ್ಲ ನಾನು ಅಂತ ಹೇಳ್ತಾರೆ. ಯಾವುದೇ ರೋಗವಿರಲಿ ಕಣ್ಣು ಮುಚ್ಚಿ ಎಲ್ಲ ಸರಿ ಆಗ್ತದೆ. ನೀವು ಯಾವುದೇ ರೋಗ ಇರಲಿ ಕಣ್ಣು ಮುಚ್ಚಿಕೊಟ್ಟು ಧ್ಯಾನಸ್ಥರಾಗ್ರಿ, ಎಲ್ಲ ಸರಿ ಆಗ್ತದಂತ ತಿಳಿಸ್ತಾರೆ ನೋಡ್ರಿ ಗುರುಗಳು. ಎಷ್ಟು ಅದ್ಭುತ ಅಲ್ಲ, ಎಲ್ಲೆಲ್ಲೇ ಹೋಗೋದಿಲ್ಲ, ಸುಮ್ಮ ಕಣ್ಣು ಮುಚ್ಕೊಂಡು ಆರಾಮ್ಸೆ ಸರಳ ಧ್ಯಾನ ಕೊಟ್ಟಾರ ನಮಗೆ. ಆರಾಮ್ ನಮ್ಮ ಮನೆಯೊಳಗೆ ಕೂತು ನಾವು ಧ್ಯಾನ ಮಾಡ್ಬೋದು. ಸಮಯ ಸಮಯ ಯಾವಾಗ ಬೇಕಾದ ಸಮಯದಾಗ ಧ್ಯಾನ ಮಾಡ್ಬೋದು. ಮತ್ತು ಮಡಿ ಮೀಸಲ ಮ ಏನು ಪೂಜೆ ಪುನಸ್ಕಾರ ಅವು ಕೂಡ ಯಾವೂ ಇಲ್ಲ. ಈಗ ಜಳಕ ಮಾಡಿ ಪೂಜೆ ಮಾಡಿ ಹೋಮ ಮಾಡಿ ಹಂಗೆ ಮಾಡ್ಬೇಕಂತ ಅದನ್ನೂ ಇಲ್ಲ. ಎದ್ವಾ ಐದು ಗಂಟೆಗೆ ಎಚ್ಚರ ಆಯ್ತಾ, ಅಲ್ಲಿ ಹಾಸಿಗೆ ಮೇಲೆ ಕೂತು ಸುಖಾಸನದಲ್ಲಿ ಕೂತು ಜರ ಫ್ರೆಶ್ ಆಗಿ ಮುಖ ತೊಕ್ಕೊಂಡು ಆನಾಪಾನಸತಿ ಉಸಿರಿನ ಮೇಲೆ ಗಮನ ಇಡೋದು ಅಷ್ಟೇ. ಅವ್ರ ಹತ್ರ ಸುಮ್ಮ ಯಾವುದೇ ರೋಗವಿರಲಿ ಬೇಕಾಗಿಲ್ಲ ಅಂದ್ರೆ ಕಣ್ಣು ಮುಚ್ಚಿ ಕೂತ್ಕೊಳ್ರಿ. ಏನು ಯಾವುದೇ ರೋಗವಿರಲಿ ಕಣ್ಣು ಮುಚ್ಚಿ ಕೂತ್ಕೊಳ್ರಿ ಅಂತ ಹೇಳ್ತಾರೆ ಗುರುಗಳು. ನೀವು ಭಗವಂತನಿದ್ದೀರಿ, ನೀವು ಭಗವಂತನಿದ್ದೀರಿ, ಭಗವಂತನಿದ್ದೀರಿ, ಶರೀರ ಇಲ್ಲ. ನೀವು ಶರೀರ ಅಲ್ಲ, ಭಗವಂತ ಇದ್ದೀರಿ, ನೀವು ಆತ್ಮರಿದ್ದೀರಿ. ನೀವು ಭಯ ಭಯ ರೋಗ ಪೀಡಿತರಾಗಿ ಈ ಭಯರೋಗ ಭಯರೋಗ ಪೀಡಿತರಾಗಿ ನೀವು ಶರೀರನೇ ಇಲ್ಲ, ನೀವು ಆರೋಗ್ಯಕ್ಕೆ ಭಯಭೀತರಾಗಿರಿ, ಆತ್ಮರಾಗಿದ್ದೀರಿ. ನೀವು ನೀವು ಭಯ ಬೀಳಬೇಡ್ರಿ, ನೀವು ಭಗವಂತನಿದ್ದೀರಿ. ಮತ್ತು ನೀವು ರೋಗ ಪೀಡಿತರಾಗಿರಲ್ಲ, ಅದು ನೀವು ಶರೀರನೇ ಇಲ್ಲ ಅಂದ್ರೆ ರೋಗ ಎಲ್ಲಿ ಪೀಡಿತ ಆಗ್ತದೆ, ಶರೀರನೇ ಇಲ್ಲ ಅಂತ ಅಂದ್ಕೊಳ್ರಿ ಅಂತ ಹೇಳ್ತಾರೆ ಗುರುಗಳು. ಕಣ್ಣು ಮುಚ್ಚಿ ಪವನಪುತ್ರರಾಗಿರಿ. ಕಣ್ಣು ಮುಚ್ಚಿ ಅಂದ್ರೆ ಪವನಪುತ್ರ ಶ್ವಾಸದ ಮೇಲೆ ಗಮನ ಇಡ್ರಿ ಅಂತ ತಿಳಿಸ್ತಾರೆ. ಕಣ್ಣು ತೆರೆದು ಪ್ರಪಂಚನ ನೋಡೋದು ಚಟವಾಗಿದೆ. ನೋಡ್ರಿ ಗುರುಗಳು ಏನು ತಿಳಿಸ್ತಾರ, ನೀವು ಕಣ್ಣು ತೆಗೆದು ಎಲ್ಲ ನೋಡೋದು, ಅವ್ರಿಗೆ ಇವ್ರಿಗೆ ಏನಾರ ಅನ್ನೋದು, ಕಮೆಂಟ್ ಮಾಡೋದು, ಜಜ್ಮೆಂಟ್ ಮಾಡೋದು ಏನಾಗ್ಯದ ನಿಮಗೆ ಚಟ ಬಿದ್ದದ ಅಂತ ಹೇಳ್ತಾರೆ. ಕಣ್ಣು ಮುಚ್ಚಿ ಕೂತ್ಕೊಳ್ಳೋಕ್ಕಾಗಲ್ಲ, ಕಣ್ಣು ಮುಚ್ಚಿ ಕಣ್ಣು ತೆರೆದು ಎಲ್ಲ ನೋಡೋದು ನಿಮಗೆ ಚಟ ಬಿದ್ದದ ಅಂತ ಗುರುಗಳು ತಿಳಿಸ್ತಾರೆ ನೋಡ್ರಿ. ಎಷ್ಟು ಚಂದ ಐತೆ, ಚಟವಾಗಿದೆ ನಿಮಗಂತಾರೆ. ನಮ್ಮನ್ನು ನಾವು ಗುರುತಿಸ್ಕೊಳ್ಳೋಕೆ ಕೊಳ್ಳ ಕೊಳ್ಳೋಕ್ಕೆ ಅಜ್ಞಾನಿಯಾಗಿ ರೋಗಿಯಾಗಿದ್ದೀವಿ.
ನಮ್ಮನ್ನು ನಾವು ಗುರುತಿಸ್ಕೊಳ್ಳಾರೇನೆ, ನಮ್ಮನ್ನು ನಾವು ಅರಿಲಾರೇನೆ, ತಿಳ್ಕೊಳ್ಳಾರೇನೆ ಇನ್ನೊಬ್ಬರು ಜಜ್ಮೆಂಟ ಕಮೆಂಟ ಮಾಡೋಕ್ಕೆ ಹೋಗಿ ನಾವು ರೋಗಿಗಳಾಗಿವಿ, ಅಜ್ಞಾನಿಗಳಾಗಿವಿ ಅಂತ ತಿಳಿಸ್ತಾರೆ. ಆತ್ಮಕ್ಕೆ ಯಾವ ರೋಗನೂ ಇಲ್ಲ, ಆತ್ಮಕ್ಕೆ ಯಾವ ರೋಗನೂ ಇಲ್ಲ ಮತ್ತು ಆತ್ಮಕ್ಕೆ ವಯಸ್ಸು ಆಗೋದಿಲ್ಲ ಅಂತ ತಿಳಿಸ್ತಾರೆ ಗುರುಗಳು. ವಯಸ್ಸೂ ಆಗೋದಿಲ್ಲ. ಅದು ಏನು ಮಾಡಬೇಕು? ಈ ಥರ ನಾವು ಯೋಗ ರೋಗ ಮುಕ್ತಳಾಗಬೇಕು ಅಂದ್ರೆ ಯೋಗಿ ಆಗಬೇಕು, ಧ್ಯಾನ ಮಾಡಬೇಕು. ಯೋಗಿ ಆಗು, ರೋಗ ಮುಕ್ತನಾಗ್ತಿ ಅಂತ ಹೇಳ್ತಾರೆ. ತುಂಬ ಸರಳವಾದ ಧ್ಯಾನ ಕೊಟ್ಟಾರ ನಮ್ಮ ಪತ್ರೀಜಿ ಗುರುಗಳು. ಆನಾಪಾನ ಸತಿ ಧ್ಯಾನ, ಉಸಿರಾಟದ ಮೇಲೆ ಗಮನ ಅಷ್ಟೇ. ಸಮಯ ನಿಮಗೆ ನಾವು ಭಾಳ ಅವಕಾಶಗಳದಾವೆ ನಮಗೆ ಧ್ಯಾನ ಮಾಡಕ್ಕೆ. ಬರೀ ಅಂತಾರೆ ಎಲ್ಲ ಜನ ಪಾಸಿಟಿವ್ ಮಾತಾಡ್ಲಾರ್ದೆ ನೆಗೆಟಿವ್ನೇ ಮಾತಾಡೋದು. ನನಗೆ ಸಮಯ ಇಲ್ಲ, ಸಮಯ ಇಲ್ಲ, ಸಮಯ ಇಲ್ಲ. ಯಾಕಂದ್ರೆ ನಾನು ಏನು ಮಾತಾಡ್ತೀನಿ, ನನ್ನ ಮಾತೇ ಆಶೀರ್ವಾದ ಆಗಿರುವಾಗ ನಾನು ಮತ್ತು ನಾನು ಚಲೋ ಮಾತಾಡಿದ್ರೆ ಚಲೋ ಬರ್ತೈತಿ. ನನ್ನ ಸಮಯನೇ ಸಿಗಲ್ಲ, ಸಮಯನೇ ಸಿಗಲ್ಲ ಅಂತ ಅಂತಿರ್ತಾರೆ, ಅವ್ರಿಗೆ ಸಮಯನೇ ಸಿಗೋದಿಲ್ಲ. ಇವಾಗ ನೋಡ್ರಿ, ನಮ್ಗೆ ಟ್ವೆಂಟಿ ಫೋರ್ ಅವರ್ಸ್ ನಾವು ಫ್ರೀನೇ ಇರ್ತೀವಿ, ಧ್ಯಾನ ಮಾಡ್ತೀವಿ. ಏನು ಮತ್ತು ಹಂಗನ ನಮ್ಗೆ ಕೆಲಸ ಇಲ್ಲ ಅಂತಂದಿರೇನು? ಎಷ್ಟೊಂದು ಕೆಲಸಗಳಿದಾವೆ. ಮನೆ ಕೆಲಸ ಮತ್ತು ಯಾರು ಮಾಡ್ತಾರೆ? ನಾಳೆಗಳು ಹಚ್ಚಿವೇನು? ನಾವೇ ಮಾಡ್ತೀವಿ. ಮನೆ ಕ್ಲೀನ್ ಮಾಡ್ತೀವಿ, ಅಡುಗೆ ಮಾಡ್ತೀವಿ, ಬಟ್ಟೆ ಪಾತ್ರೆ ಎಲ್ಲ ಮಾಡ್ತೀವಿ, ಧ್ಯಾನ ಮಾಡ್ತೀವಿ. ಮಾಡೋ ಕೆಲಸಗಳು ಶಾಂತ ರೀತಿಯಿಂದ ಮಾಡ್ತೀವಲ್ಲ, ಅವಾಗ ನಮಗೆ ಸಮಯ ಸಿಗ್ತದೆ. ಒಂದು ಏನೋ ನಾವು ಶಾಂತಿ ಇರ್ಲಾರೆ ಹೋ ಹೋ ಮಾಡ್ಕೊಂಡು ಅವಳು ಅವಳು ಅವಸರ ಅವಸರ ಮಾಡ್ಕೊಂಡು ಕೇಸಂದ್ರೆ ಕೆಲಸ ಮಾಡಿದ್ರೆ ಮೈಂಡ್ ಕೂಡ ಟ್ರಸ್ಟ್ ಆಗ್ತದೆ, ನನ್ನ ಬಾಡಿ ಕೂಡ ವೀಕ್ ಆಗ್ತದೆ. ಅವಾಗ ಯೋಚನೆ ಮಾಡೋದ್ರಿಂದನೇ ದಗದ ಮಾಡಿ ಹೈರಾಣ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಕೆಲಸ ಮಾಡಿ ಹೈರಾಣ ಆಗ್ತದೇನೋ ಗೊತ್ತಿಲ್ಲ, ಆದ್ರೆ ನಾ ಯೋಚನೆ ಮಾಡಿನೇ ಭಾಳ ಸುಸ್ತಾಗ್ತದೆ ಮೊದಲು. ಇದು ಭಾಳ ಪ್ರ ನೀವು ಬೇಕಾದ್ರೆ ಪ್ರಾಕ್ಟಿಕಲ್ ಮಾಡಿ ನೋಡಿರಿ. ಸಮಾಧಾನ ಶಾಂತ ರೀತಿಯಿಂದ ಆಗಾಗ ಆಯ್ತು ಬಿಡತ್ತೆ, ಸರಿಯಾಗಿ ಸಮಯಕ್ಕೆ ಕೆಲಸದ ಮೇಲೆ ಏಕಾಗ್ರತೆ ಇಟ್ಕೊಂಡು ಕೆಲಸ ಮಾಡಿ ನೋಡೋಣ, ಎಷ್ಟು ಅದ್ಭುತ ಆಯ್ತು, ಆರಾಮ್ ಕೆಲಸ ಆಗಿರ್ತದೆ. ಅದನ್ನು ಏನೋ ಒಂದು ಬೆಳಗ್ಗೆ ಟೈಮ್ ಆಯ್ತು ಅಂತೇಳಿ ಬಡ ಬಡ ಮಾಡಕ್ಕೆ ಹೋಗಿ ನಿಂತೇವು ಅಂದ್ರೆ ಏನು ಮಾಡ್ತೀವಿ ಅಂತ ಗೊತ್ತಾಗಲ್ಲ. ಒಮ್ಮ ಅಡುಗೆ ಮಾಡಾಗ ಉಪ್ಪರೆ ಹಾಕಿರ್ತೀವಿ, ಖಾರ ಹಾಕಿರ್ತೀವಿ, ಒಂದು ಮಾಡೋದು ಒಂದು ಬಿಡೋದು. ಯಾಕಂದ್ರೆ ಎಲ್ಲ ಒಮ್ಮೆ ಮಾಡೋಕ್ಕಾಗಲ್ಲ. ಒಂದು ಕೆಲಸ ಹಿಡ್ದೀವಿ ಅಂದ್ರೆ ಅದೇ ಒಂದು ಅಡುಗೆ ಮಾ ಒಂದು ಪಲ್ಯ ಮಾಡಕತ್ತೀವಿ ಅಂದ್ರೆ ಚೆಂದಾಗಿ ಪಲ್ಯನೇ ಮಾಡಬೇಕು. ಆ ಪಲ್ಯ ಮಾಡೋ ನಮ್ದು ಎಷ್ಟು ಜಾಣತನ ಗೊತ್ತೇನು, ಹೆಣ್ಮಕ್ಳು ಭಾಳ ಜಾ ಏನೋ ವಿಚಿತ್ರ ಜಾಣತನ ನಮ್ಮದು. ಹಾಲು ಕಾಯಕ್ಕೆ ಇಡೋದ, ಹಾಲು ಕಾಯೋಷ್ಟು ಸಮಯದೊಳಗಾಗಿ ಏನೋ ಒಂದು ಕೆಲಸ ಮಾಡ್ತೀನಿ ಅನ್ನೋ ಆ ಚಾ ಚಾಣಾಕ್ಷತನ ವಹಿಸ್ಕೊಂತೀವಿ. ನಾವೇನು ಮಾಡ್ತೀವಿ, ಹಾಲು ಉಕ್ಕಿಸ್ಬಿಡ್ತೀವಿ. ಇದೇ ಮಾಡೋದು ನಮ್ಮದು. ಹಾಲು ಉಕ್ಸಲಿಕ್ಕೆ ಇನ್ನೊಂದು ಕೆಲಸ ಮಾಡಕ್ಕೆ ಹೋಗೋದು. ಹಾಲನ್ನು ಎಷ್ಟು ನಿಮಿಷ ಕಾಯ್ತಾ, ಒಂದು ಎರಡು ನಿಮಿಷದಲ್ಲಿ ಹಾಲು ಕಾಯ್ತಾವಿಲ್ಲ, ಅಷ್ಟು ಎರಡು ನಿಮಿಷದಲ್ಲಿ ಅದು ಏನು ಅದ್ಭುತವಾದ ಕೆಲಸ ಮಾಡ್ತೀವೋ ನಾವು. ಏನಾರು ತರುವುದರೆ ಮಾಡಕ್ಕೆ ಹೋಗಿರ್ತೀವಿ, ತೊಗೊಂಡರೆ ಮಾಡೋದು ಮಾಡತ್ತೀವಿ, ಇನ್ನೊಂದಿಷ್ಟು ಹಿಟ್ಟರ ಸೋಸ್ಲಿಕ್ಕೆ ಹೋಗ್ತೀವಿ, ಒಂದಿಷ್ಟು ಹೆಚ್ಚಕರ ಹೋಗ್ತೀವಿ. ಹಾಲು ಕಾಯತನ ಒಂದು ಮುಂದೆ ನಿಂತು ಹಾಲು ಕಾಯ್ಸೋಕ್ಕಾಗಲ್ಲ ಎರಡು ಎರಡು ನಿಮಿಷ. ಅಷ್ಟ್ರ ಒಟ್ಟಿಗೆ ಏನೋ ಮಾಡಕ್ಕೆ ಹೋಗಿ ಜಾಣತನ ತೋರ್ಸಕ್ಕೆ ಹೋಗಿರ್ತೀವಿ ನೋಡು, ಅಷ್ಟು ಬರೋಟ್ರೆ ಹಾಲೇ ಉಕ್ಕಿರ್ತವೆ. ಹಾಲು ಉಕ್ಸಿರ್ತದೆ, ಏನಾರ ಸುಟ್ಟರ ಹೋಗಿರ್ತಾವೆ, ಏನಾರ ಗ್ಯಾಸರ ಆರಿರ್ತೈತಿ, ಇಷ್ಟಂತೂ ಆತದ. ಇಂಥ ನಮ್ದು ಅತಿ ಜಾಣತನ ಹೆಣ್ಮಕ್ಳದು. ಅದಕ್ಕೆ ಏನು ಮಾಡಕತ್ತೀವಲ್ಲ, ಒಂದೇ ಕೆಲಸದಲ್ಲಿ ಏಕಾಗ್ರತೆಯಿಂದ ಮನಸ್ಸು ಕೊಟ್ಟು ಒಂದು ಅರ್ಧ ಮಾಡಬೇಕು. ಧ್ಯಾನ ಮಾಡಾಗ ಆಲೋಚನೆ ಮಾಡೋದು, ಪೂಜೆ ಮಾಡಾಗ ಅಡ್ಗೆದು ನೆನಪು ಮಾಡ್ಕೊಳ್ಳೋದು. ಈ ಹೆಣ್ಮಕ್ಳ ಕೆಲಸ ಹಿಂಗೆ ಹಿಂಗೆ ಆಲೋಚನೆಗೆ ಬರ್ತಾವಂದ್ರೆ ಬರ್ತಾವಂದ್ರೆ ಏನು ಮಾಡ್ತಾವೆ? ಇದೇ ಆಲೋಚನೆಗಳು. ಈಗ ನಾ ಮಾಡೋ ಕೆಲಸದಲ್ಲಿ ಏನು ಮಾಡಾಕತ್ತೀನಲ್ಲ ಅದೇ ಮಾಡ್ತೀನಿ. ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಹೇಳೋದು ಒಂದೇ ಕೆಲಸ ಮಾಡಬೇಕು. ಅಯ್ಯೋ ನಾ ಚಂದ ಹೇಳಿದ್ನೆಲ್ಲೋ, ಬಿಟ್ಟು ಹೇಳಿದ್ನೆಲ್ಲೋ, ಅಲ್ಲಿ ಅಡುಗೆ ಟೈಮ್ ಆಯ್ತಾ ಏನೋ ಮಾಡತ್ತೋ, ಬರ್ತಾರೆ ಏನು ಮಾಡ್ತಾರೆ ಯಾರು, ಹಿಂಗಲ್ಲ. ಏನೇ ಆಗಲಿ ಮುಂದಿಂದ ಹೇಳಕ್ಕೆ ಏನೋ ಒಂಚೂರು ಮಾತಾಡಕ್ಕೆ ನಿಂತೀವಂದ್ರೆ ಎರಡು ಮಾತು ಒಳ್ಳೆ ಮಾತನ್ನು ಸರಿಯಾದ ಏನು ನಮ್ಗೆ ಬಂದಂಗೆ ತಿಳ್ದಂಗೆ ನಾವು ಹೇಳೋದು. ಕೆಲಸದಲ್ಲಿ ಏಕಾಗ್ರತೆಯಿಂದ ಮಾಡೋ ಕೆಲಸದ ಕಡೆ ಏಕಾಗ್ರತೆಯಿಂದ ಎಚ್ಚರಿಕೆಯಿಂದ ಜಾಗೃತವಾಗಿ ಮಾಡಿದ್ರೆ ಎಲ್ಲವೂ ಕೂಡ ಸರಿ ಆಗ್ತದೆ. ಅದನ್ನೇ ಧ್ಯಾನ ಮಾಡೋದು, ಉಸಿರಾಟದ ಮೇಲೆ ಗಮನ ಕೊಡೋದು. ಧ್ಯಾನ ಕೂತಾಗ ಊರು ವಿಚಾರ ಬಿಡೋದು, ಬರ್ತಾವೆ ಬಂದರೂ ಕೂಡ ಓಕೆ ಅನ್ನೋದು. ಯಾಕೆ ಅನ್ನೋ ಬದಲಾಗಿ ಓಕೆ ಅನ್ಬೇಕು. ಯಾಕೆ ಅಂದ್ರೆ ಬಂದರು ಭಾಳ ಕ್ವಶನ್ಗಳು ಬರ್ತಾವೆ. ಎಲ್ಲ ಯಾಕೆ ಅಂದ್ರೆ ಅದು ಕ್ವಶನ್ ಮಾರ್ಕ್ ಬಿದ್ದಂಗೆ. ಓಕೆ ಅಂದ್ರೆ ರಿಲೀಫ್, ಆರಾಮ್ ಅಂತ ಹೇಳ್ತೀನಿ. ಇದು ಯೋಗಿ ಆಗಬೇಕು ಅಂದ್ರೆ, ರೋಗ ಮುಕ್ತಳಾಗಬೇಕು ಅಂದ್ರೆ ನಾನು ಯೋಗಿ ಆಗಬೇಕು. ಯೋಗಿ ಆಗಬೇಕು ಅಂದ್ರೆ ಧ್ಯಾನ ಮಾಡಬೇಕು. ಧ್ಯಾನ ಧ್ಯಾನ ಮಾಡಬೇಕು ಅಂದ್ರೆ ಕಣ್ಣು ಮುಚ್ಚಿ ಸ್ವಲ್ಪ ಕೂತ್ಕೊಳ್ಳೋದನ್ನು ಕಲಿಬೇಕು. ಒಂದು ಹತ್ತು ನಿಮಿಷ, ಮೊದ್ಲು ಮೊದ್ಲು ಯಾರಿಗೂ ರೂಢಿ ಇರಲ್ಲ ಬಿಡ್ರಿ, ಒಂದು ನಿಮಿಷ, ಎರಡು ನಿಮಿಷ, ನಾಲ್ಕು ನಿಮಿಷ, ಹತ್ತು ಹತ್ತು ನಿಮಿಷ ಮಾಡ್ಕೋತ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಬೇಕು. ದಿನಕ್ಕೆ ಒಂದು ಗಂಟೆ ನನ್ನ ವಯಸ್ಸು ಎಷ್ಟು ಇರ್ತದಲ್ಲ ಅಷ್ಟಂತೂ ಕಂಪಲ್ಸರಿ ಮಾಡಲೇಬೇಕು. ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡಿದೆ ಅಂದ್ರೆ ಈ ನಮ್ಮ ಶರೀರದಲ್ಲಿ ಯಾವ ರೋಗಗಳನ್ನು ಇರೋದಿಲ್ಲ ಅಂತ ನಮ್ಮ ಗುರುಗಳೇ ಹೇಳ್ತಾರೆ. ಅವ್ರ ಗುರುಗಳು ಹೇಳಿದ್ದೆ ಅಲ್ಲದೆ ಕೂಡ ನನ್ನ ಪ್ರಾಕ್ಟಿಕಲ್ ನಾನೇ ಇಲ್ಲಿದ್ದೀನಿ, ಧ್ಯಾನ ಸ್ಥಳ ಆಗಿ ಧ್ಯಾನ ಮಾಡಿ ನನಗೆ ಮೆಡಿಸನ್ ಕಡಿಮೆ ಆಗ್ಯಾವ. ಬರೀ ಎರಡು ಸಾವಿರ ಮೆಡಿಸನ್ ತೊಗೊಂಡ್ರೆ ಎರಡೆರಡು ತಿಂಗಳು ಬರಾಕತ್ತಾವ. ಈಗ ಬರ್ತಾ ಬರ್ತಾ ಮೆಡಿಸನ್ ಕಡಿಮೆ, ಮತ್ತು ಕಿಡ್ನಿ ಹಾಕ್ಕೊಂಡ್ರು ಮೆಡಿ ಮೆಡಿಸನ್ ಕಡಿಮೆ ಆದಾಗ ನೀವು ಕಾಮನ್ ಪೀಪಲ್ಗೆ ಎದಕ್ಕೆ ಮೆಡಿಸನ್ ಬೇಕು ನಿಮಗೆ? ತಲೆನೋವು ಬಂತು, ಹೊಟ್ಟೆ ನೋವು ಬಂತು, ಬಂದಿರ್ತಾವ ಹೋಗ್ತಾವ. ಬರುವಷ್ಟು ಅದು ಬಂದಷ್ಟು ತಡ್ಕೊಳ್ಳೋ ಪುರುಷತ್ತಿಲ್ಲದೆ ಆ ತಲೆನೋವು ಏನು ಸುಮ್ಮನೆ ಬಂದಿರ್ತೈತೇನು? ಅದು ಏನಾರ ತಲೆ ಕೆಲಸ ಕೊಟ್ಟಿರ್ತೀವಿ, ಆ ಊರುದ್ದ ಉಪಯೋಗ ಮಾತಾಡಿ ಯೋಚನೆ ಮಾಡಿ ಅದಕ್ಕೆ ತಲೆನೋವು ಬರ್ತದೆ, ಹೊಟ್ಟೆ ಕಡಿತದೆ. ಯಾಕೆ ಹೊಟ್ಟೆ ಕಡಿತದ? ಹೊಟ್ಟೆಗೆ ಏನಾರು ತಿಂದಿರ್ತೀವಿ, ತಿನ್ಬಾರ್ದು ತಿಂದಿರ್ತೀವಿ, ಅದನ್ನು ಇದನ್ನು ಹಾಳು ಮುಳು ತಿಂದಕ್ಕೆ ಹೊಟ್ಟೆ ಕೆಡಿಸ್ಕೊಂಡಿರ್ತೀವಿ, ಹೊಟ್ಟೆ ನೋವು ಬರ್ತದೆ. ಅವೆಲ್ಲ ಬಂದಿರ್ತಾವೆ ಅಂದಮೇಲೆ ಒಂದು ಕ್ಷಣದಾಗ ಹೋಗ್ತಾವೆ. ಹೋಗುವಷ್ಟ್ರೊಳಗೆ ನೂರ ಎಂಟು ಯೋಚನೆ. ಹೊಟ್ಟೆ ಕಡ್ಯಾಕತ್ತದಂದ್ರೆ ನಾವೇನು ಯೋಚನೆ ಮಾಡ್ತೀವಿ? ಅಯ್ಯೋ ಹೊಟ್ಟೆನೇ ಕಡ್ಯಾಕತ್ತದಂದ್ರೆ ಅಪೆಂಡಿಕ್ಸ್ ಆಗ್ಯದೇನೋ. ಯಾಕೆ ನಮ್ಮ ಕಲ್ಪನೆಗಳು ಜ್ಞಾಪಕಗಳು ಹೆಂಗಿರ್ತಾವೆ? ಇನ್ನೊಬ್ರಿಗೆ ಹೊಟ್ಟೆ ಕಡ್ಯಾಕತ್ತಿತ್ತ, ಅವ್ರಿಗೇನೋ ಅದೇನೋ ಅಪೆಂಡಿಕ್ಸ್ ಆಗಿತ್ತವ, ಅದಕ್ಕೆ ನನಗೂ ಹೊಟ್ಟೆ ಕಡೆ ಆಗ್ತದೆ ಆಯ್ತೇನೋ, ಸುಮ್ಮನೆ ಕಂಪ್ಯಾರಿಸನ್ ದರ ಒಂದು ಕಂಪ್ಯಾರಿಸನ್ ಮಾಡಿಕೊಂಡು ಅವ್ರಂಗೆ ನನಗೆ ಆಯ್ತೇನೋ ಅಂತೇಳಿ ಆ ಜ್ಞಾಪಕ ಮಾಡಿಕೊಂಡು ಇರೋದನ್ನು ಹಾಳು ಮಾಡ್ಕೊತೀವಿ. ಆರೋಗ್ಯವಾಗಿರೋದನ್ನು ಆರೋಗ್ಯ ಹಾಳು ಮಾಡ್ಕೊಳ್ಳೋದು ನಮ್ಮ ಕೈಗೆ ಅದು. ನಾವೇನು ಆಲೋಚನೆ ಮಾಡ್ತೀವಿ ಪ್ರಾಪಂಚಿಕ ಜೀವನದಲ್ಲೆಲ್ಲ ಇದಾವಲ್ಲ, ಇವೇ ನಮ್ಮ ಆರೋಗ್ಯಕ್ಕೆ ಹಾಳು ಮಾಡೋವು. ಇದರಿಂದ ಆಚೆ ಬರಬೇಕು ಅಂದ್ರೆ, ಆರ ರೋಗ ಮುಕ್ತಳಾಗಬೇಕು ಅಂದ್ರೆ, ಆರೋಗ್ಯ ಆನಂದ ಚೈತನ್ಯವಾಗಿರಬೇಕು ಅಂದ್ರೆ ಕೆಲಸ ಕಾರ್ಯಗಳು ಮಾಡೋಕೆ ಚೈತನ್ಯ ಬೇಕಲ್ಲ. ಆ ಅದಕ್ಕಾಗಿ ಏನು ಮಾಡಬೇಕು? ಚೈತನ್ಯ ಬೇಕು ಅಂದ್ರೆ ಏನು, ಎಳ್ನೀರು ಕುಡಿದ್ರೆ ಸಲೈನ್ ಹಚ್ಕೊಂಡು ಬಂದ್ರೆ ಅದೇನಾಗ್ತದೋ ಬಿಡ್ತದೋ ನನಗೆ ಗೊತ್ತಿಲ್ಲ. ನಾವು ಚೈತನ್ಯವಾಗಿರಬೇಕು, ಆರೋಗ್ಯವಾಗಿರ್ಬೇಕು. ನಮ್ಗೆ ಒಂದೇ ಟ್ರಿಕ್ ಇವಾಗ, ಒಂದೇ ಬಾಣ ಒಂದೇ ಗುರಿ. ನಮಗೇನು ಆನಾಪಾನ ಸತಿ ಧ್ಯಾನ. ಏನೇ ಆದರೂ ಕುಂಡಿರ್ತೀವಿ, ಒಂದೇ ಅಲ್ಲ, ನಮ್ಮ ಶರೀರಕ್ಕೆ ರೋಗ ಬಂದ್ರೆ ಕೂಡ್ತೀವಿ. ಮತ್ತು ದಿನ ಅಂತೂ ಕೂತೇ ಕೂಡ್ತೀವಿ. ದಿನ ಪ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಾಗ ಮೂರು ಗಂಟೆ ಎರಡು ಗಂಟೆ ಧ್ಯಾನ ಅಂತೂ ಮಾಡೇ ಮಾಡ್ತೀವಿ ನಾವು. ಮೂರಕ್ಕೆ ಏಳ್ತೀವಿ, ನಾಲ್ಕಕ್ಕೆ ಏಳ್ತೀವಿ, ಯಾವಾಗ ಎಚ್ಚರ ಆದಾಗ ಒಂದೊಂದು ಗಂಟೆ ಕಂಪಲ್ಸರಿ ಧ್ಯಾನ ಮಾಡ್ತೀವಿ.
ಹಾಗಾಗಿ ನೋಡಿರಿ, ನಾನು ಚೈತನ್ಯವಾಗಿರ್ತೀನಿ, ನಾನು ಮಾ ನನ್ನ ಸುತ್ತಲೂ ಕೂಡ ಪ್ರಭಾವ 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 ಚೈತನ್ಯ ಭರಿತರಾಗ್ತದೆ, ಪಾಸಿಟಿವ್ ಆಗ್ತದೆ. ನಾನು ಚೈತ ನಾನು ಪಾಸಿಟಿವ್, ನನ್ನ ಮನೆಯಲ್ಲಿರೋ ನಮ್ಮ ಮನೆಯೂ ಕೂಡ ಪಾಸಿಟಿವ್ ಆದ್ರೆ ಯಾವ ಕುಂದು ಕೊರತೆಗಳು ಬರೋಕ್ಕೆ ಸಾಧ್ಯ ಅದ? ಮನೆಯೇ ಶುದ್ಧ, ದೇವಸ್ಥಾನದಾಗ ಏನಾರ ತೊಂದರೆಗಳಾಗ್ತವೇನು? ಹಾಂ, ದೇವಸ್ಥಾನ ಯಾಕೆ ಶುದ್ಧವಾಗಿರ್ತದೆ? ಎಲ್ಲ ಪಾಸಿಟಿವ್ ಇರ್ತದೆ ಅಲ್ಲಿ, ಎಲ್ಲರೂ ಪಾಸಿಟಿವ್. ನಾವು ದೇವಸ್ಥಾನಕ್ಕೆ ಹೋಗೋರೆಲ್ಲ ಏನಾರ ಕಲ್ಮಶ ಮನ್ಸು ಇಟ್ಕೊಂಡು ಹೋಗ್ತೀವಲ್ಲ, ಎಲ್ಲರಲ್ಲಿ ದಯಾಮಯ ಇರ್ತದೆ, ಭಯ ಭಕ್ತಿದಿಂದ ಹೋಗ್ತೀವಲ್ಲ, ಅದಕ್ಕೆ ಭಯ ಭಕ್ತಿ ಪ್ರೇ ಆ ಕರುಣೆ ಆ ಭಕ್ತಿ ಇರೋದ್ರಿಂದನೇ ಪಾಸಿಟಿವಿಟಿ ಇರ್ತೈತಿ. ಅಲ್ಲಿ ಹೋಗಿ ಕೇಳಿ ಮ ಬಯಸೋದು ಯಾರಿಗೂ ಇಷ್ಟ ಆಗಲ್ಲ. ನಮ್ಮದು ನಮ್ಮದೇ ಭಕ್ತಿ ಗುರುವ ದೇವ್ರಿಗೆ ಕೇಳಕ್ಕೆ ಹೋಗಿರ್ತೀವಿ. ಹಾಗಾಗಿ ನಾವು ಏನು ಮಾಡಬೇಕಾಗಿಲ್ಲ, ಊರು ಕಣ್ಣು ತೆಗೆದ ಕಿಶಿಂದ ಊರು ಮಂದಿ ನೋಡಿ ಮಾತಾಡೋದು ಕಮೆಂಟ್ ಮಾಡೋದು ಬೇಡ. ಆದಷ್ಟು ನಾವು ಎಷ್ಟಾಗ್ತದೆ ಅಷ್ಟು ಕಣ್ಣು ಮುಚ್ಚಿ ಕೂತ್ಕೊಂಡು ಧ್ಯಾನಸ್ಥರಾದೇವಂದ್ರೆ ಯಾರಿಂದ ಸಹಾಯ ಕೇಳೋದು ಬೇಕಾಗಿಲ್ಲ. ನನ್ನೊಳಗಿನ ಶಕ್ತಿ ಉಪಯೋಗಿಸ್ಕೊಂಡು ನಾನೇ ಆರೋಗ್ಯ ಆನಂದ ಎಲ್ಲವನ್ನೂ ಕೂಡ ಪಡ್ಕೋಬೋದು ಅಂತ ಹೇಳ್ತೀನಿ. ಗುರುಗಳು ಕೂಡ ಅದನ್ನೇ ತಿಳಿಸ್ತಾರೆ. ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಧ್ಯಾನ ಮಾಡೋಣ, ಧ್ಯಾನಸ್ಥರಾಗೋಣ, ರೋಗ ಮುಕ್ತರಾಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ರೋಗ ಮುಕ್ತಳಾಗಿದ್ದೀನಿ ಅಂತ ತಿಳಿಸ್ತೀನಿ. ಪ್ರಾಕ್ಟಿಕಲ್ ಕಿಡ್ನಿ ಹಾಕ್ಕೊಂಡವಳು ನಾನೇ ಕೂಡ ಎಲ್ಲದರಿಂದ ಆಚೆ ಬಂದೀನಿ. ಮಾನಸಿಕ ಹಿಂಸೆಯಿಂದ, ಶಾರೀರಿಕ ಹಿಂಸೆಯಿಂದ, ಏನಾರೇ ಬಾಡಿಯಲ್ಲಿ ವೈಬ್ರೇಷನ್ ಆದರೂ ಕೂಡ ಅದನ್ನು ಹೇಗೆ ನಿವಾರಣೆ ಮಾಡ್ಕೋಬೇಕು ಅಂದ್ರೆ ಕಣ್ಣು ಮುಚ್ಚಿ ಧ್ಯಾನಸ್ಥರಾದೇವು ಅಂದ್ರೆ ತನ್ನಿಂದ ತಾನೇ ಹೀಲ್ ಆಗ್ತದೆ. ಆ ದಿವ್ಯ ಚೈತನ್ಯ ಶಕ್ತಿ ಆ ನಮ್ಮ ನೆತ್ತಿಯ ಬ್ರಹ್ಮರಂಧ್ರದ ಮೂಲಕ ನಮ್ಮ ಶರೀರ ಪ್ರವೇಶ ಮಾಡಿ ಆ ಹಾಸ್ಟೆಲ್ ಮಾಸ್ಟರ್ಸ್ ಮಾಸ್ಟರ್ ಮಾಸ್ಟರ್ಸ್ ಅಂದ್ರೆ ಡಾಕ್ಟರ್ಸು ಸರ್ಜರಿ ಮಾಡ್ತಾರೆ ನಮಗೆ. ಧ್ಯಾನಸ್ಥರಾದೇವು ಅಂದ್ರೆ ಬಂದು ಎಲ್ಲೆಲ್ಲ ಏನಾದರೂ ಭಾಳ ಮಂದಿ ಉದಾಹರಣೆ ಅದಾವು. ಮೂಳೆಗಳ ಸರ್ಜರಿ ಆಗ್ಯಾವ, ತಲೆ ತಿರುಗ್ತಿತ್ತಂತ, ಇಲ್ಲೇ ನಮ್ಮ ನಮ್ಮ ಸೋದರತ್ತೆಗೆ ತಲೆ ತಿರುಗ್ತಿತ್ತಂತ. ಎರಡೇ ದಿನದಲ್ಲಿ ಧ್ಯಾನ ಮಾಡಿದ್ದಕ್ಕೆ ತಲೆ ತಿರುಗೋದೆಲ್ಲ ಕಡಿಮೆ ಆಗ್ಯದ, ಬೆನ್ನು ನೋವು ಕಡಿಮೆ ಆಗ್ಯಾವ, ಮೊಳ್ಕಾಲು ನೋವು ಕಡಿಮೆ ಆಗ್ಯಾವ. ಮತ್ತು ಆಮೇಲೆ ಹಂಗನೆ ಇದು ಹೀಲಿಂಗ್ ಅಂತ ಹೇಳಿದ್ರಲ್ಲ ಗುರುಗಳು, ಹೀಲಿಂಗ್ ಹೇಗೆ ಮಾಡ್ಕೊಳ್ಳೋದು, ಸುಧಾರಣೆ ಹೇಗೆ ಮಾಡ್ಕೊಳ್ಳೋದು ಅಂದ್ರೆ ನಾವು ಧ್ಯಾನಸ್ಥರಾದಾಗ ಆ ದಿವ್ಯ ಚೈತನ್ಯ ಶಕ್ತಿ ನಮ್ಮ ಶರೀರ ಪ್ರವೇಶ ಮಾಡ್ತು ಅಂದ್ರೆ ಯಾವ ಭಾಗದಲ್ಲಿ ನಾವು ನಿಸ್ವಾರ್ಥದಿಂದ ಶರಣಾಗತಿಯಾಗಿ ನಾವು ಉಸಿರಿಗೆ ಒಪ್ಪಿಸಿಬಿಟ್ಟೆವಂದ್ರೆ ಅದು ನನ್ನ ಬಾಡಿಯಲ್ಲಿ ಆ ಶ ಚೈತನ್ಯ ಶಕ್ತಿ, ಕಾಸ್ಮಿಕ್ ಎನರ್ಜಿ ನನ್ನ ಶರೀರ ಪ್ರವೇಶ ಮಾಡಿ ನನಗೆ ಯಾವ ಭಾಗದಲ್ಲಿ ನೋವು ಇರ್ತೈತಲ್ಲ ಶರೀರದಲ್ಲಿ ಆ ಭಾಗನ ಹೀಲ್ ಮಾಡ್ತೈತಿ. ಇದು ಸತ್ಯ ಸತ್ಯ ಸತ್ಯ. ಯಾಕಂದ್ರೆ ನಮ್ಮಲ್ಲಿ ತುಂಬ ಜನಕ್ಕೆ ಹೀಲಿಂಗ್ ಈ ಥರನೇ ಧ್ಯಾನಸ್ಥರಾಗಿ ಧ್ಯಾನಸ್ಥರಾಗಿ ಆ ಚೈತನ್ಯ ಶಕ್ತಿನ ಪಡ್ಕೊಂಡು ಆರಾಮಾಗಿದ್ದವ್ರು ತುಂಬ ಉದಾಹರಣೆಗಳಿದ್ದಾರೆ. ಅದಕ್ಕಾಗಿ ಹೇಳ್ತೀನಿ, ತುಂಬ ಸರಳ ಐತಿ. ಸುಮ್ಮನೆ ದುಡ್ಡು ಹಾಕೋದು ಬದಲಾಗಿ ಹಾಸ್ಪಿಟ್ಲಿಗೆ ಹೋಗೋ ಅವಶ್ಯಕತೆ ಇದ್ದರೆ ಬೇಕಂದ್ರೆ ಅಷ್ಟಷ್ಟು ಹೋಗೋಣ, ಬೇಡ ಅನ್ನಲ್ಲ. ಆದಷ್ಟು ಇರ್ಲಾರ್ದನ್ನು ಇರ್ವಿ ಬಿಟ್ಕೊಂಡಂಗೆ ಮಾಡೋದು ಬಿಟ್ಟು, ಊರು ಮಂದಿ ಚಿಂತೆ ಮಾಡೋದು ಬಿಟ್ಟು, ಊರು ವಿಚಾರ ಮಾಡೋದು ಬಿಟ್ಟು, ನನ್ನನ್ನು ನಾನು ಆರೋಗ್ಯ ಆನಂದ ಇರೋದಕ್ಕೆ ಏನು ದಾರಿ ಯಾವುದಂದ್ರೆ ಆನಾಪಾನಸತಿ ಧ್ಯಾನ. ಯಾರಿಗೆ ನಾವು ಪ್ರಶ್ನೆ ಉತ್ತರ ಕೇಳಕ್ಕೆ ಹೋಗೋದೇನಿಲ್ಲ ಇಲ್ಲಿ, ಬುದ್ಧಿವಾದ ಕೇಳಕ್ಕೆ ಹೋಗಿ ಜಡ್ಜ್ ಮಾಡೋಕೆ ಯಾರೇ ನ್ಯಾಯ ಹೇಳಕ್ಕೆ ನ್ಯಾಯ ಕೇಳಕ್ಕೆ ಹೋಗೋದೇನಿಲ್ಲ. ಈಗ ನನ್ನ ನ್ಯಾಯ ನ್ಯಾಯ ಒಳ ಅಂತರಂಗದೊಳಗೆ ನ್ಯಾಯ ಯಾವುದದ ಸತ್ಯ ಯಾವುದು ಅಂತ ನನ್ನ ಧ್ಯಾನ ಕೂತ್ಮೇಲೆ ನನಗೆ ಗೊತ್ತಾಗ್ತದೆ. ನಾವೇ ಒಳಗೆ ಯಾವ ನಿರ್ಧಾರ ತೊಗೋಬೇಕಂತ ನಮಗೆ ಗೊತ್ತಾಗ್ತದೆ. ಹಾಗಾಗಿ ಕಣ್ಣು ಮುಚ್ಕೊಂಡು ಕೂತು ಧ್ಯಾನಸ್ಥರಾಗೋಣ ಅಂತ ಹೇಳ್ತೀನಿ. ಉಸಿರಿನ ಮೇಲೆ ಗಮನ ತುಂಬ ಸರಳ ಐತಿ. ಕೈ ಕಟ್ಟೋದು, ಕಣ್ಣು ಮುಚ್ಚೋದು, ಉಸಿರು ಮೂಗಿನ ಮೇಲೆ ಗಮನ ಇಡೋದು, ಉಸಿರಾಟದ ಮೇಲೆ ಗಳ ಬ್ರೀತ್ ಇನ್ನ ಬ್ರೀತ್ ಔಟ್.
ಇಷ್ಟೇ ಐತಿ, ಭಾಳ ಸರಳ ಅದ. ಸಮಯ ಸಿಕ್ಕಾಗೆಲ್ಲ ಮಾಡ್ಬೋದು. ಬಸ್ನ್ಯಾಗ ಹೊಂಟೇವಂದ್ರೆ ಜರ್ನಿ ಮಾಡ್ಬೇಕಾದ್ರೆ ಏನು ಇರ್ತದೆ ನಮ್ಮ ಕೆಲಸ? ಕೂತ್ಕೊಳ್ಳೋದು. ಕೂತ್ಕೊಂಡು ಕ ಸೀಟ್ ಅಂತ ಇರ್ತೈತಿ, ಕಣ್ಣು ಮುಚ್ಚಿ ಕೂತ್ಕೊಂಡ್ಬಿಟ್ರೆ ಎಷ್ಟು ಜರ್ನಿ ಎಷ್ಟು ಟೈಮ್ ಆಗಿರ್ತದೆ. ಅಲ್ಲಿ ಅಲ್ಲಿ ತನಕ ಯಾವ ಊರಿಗೆ ಹೋಗಿ ಮುಟ್ತೀವಲ್ಲ, ಒಂದು ತಾಸು, ಎರಡು ತಾಸು, ಅರ್ಧ ತಾಸು ಇರ್ತದಲ್ಲ, ಎಷ್ಟು ಚಂದ ಧ್ಯಾನ ಆಗ್ತದೆ. ಪ್ರಕೃತಿಯ ಮಧ್ಯೆ, ಹೊರಗಿನ ವಾತಾವರಣದ ಮಧ್ಯೆ ಬಸ್ಸಿನಲ್ಲಿ ಕೂತ್ಕೊಂಡು ನಾವು ಉಸಿರಿನ ಮೇಲೆ ಗಮನ ಇಟ್ಕೊಂಡು ನನ್ನ ಪಾಡಿಗೆ ನಾನು ಧ್ಯಾನ ಮಾಡ್ಕೋತದೆ ಅಂದ್ರೆ ಎನರ್ಜಿನೂ ಪಡ್ಕೋತೀವಿ, ನಮ್ಮ ಕೆಲಸನೂ ಕೂಡ ಆಗ್ತದೆ. ನಾವು ಬೇಗ ಹೋಗಿ ನಾವು ಬೇಜಾರು ಕೂಡ ಆಗೋದಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಮಯ ಸಿಕ್ಕಾಗೆಲ್ಲ ಧ್ಯಾನಸ್ಥರಾಗೋಣ. ಮಧ್ಯಾಹ್ನದ ಹೊತ್ತು ಫ್ರೀ ಇರಲ್ಲ ಅಂತೀರಲ್ಲ, ಫ್ರೀ ಇದ್ದಾಗ ಮಾಡಿಕೊಡ್ರಿ. ನಾನು ಫ್ರೀ ಅದ ಅನ್ಬೇಕು, ಪಾಸಿಟಿವ್ ಆಗಿರಬೇಕು. ಯಾವತ್ತೂ ನಾನು ಧ್ಯಾನ ಕುಂಡ್ರಕ್ಕೆ ಆಗಲ್ಲ ಅನ್ಬಾರ್ದು, ಕೂತು ನೋಡಬೇಕು. ಕೂತು ನೋಡೋದು ಸಿಗ್ತದೆ ಎಲ್ಲ. ಮಾಡಿ ನೋಡೋದು. ಈಗ ಉಪ್ಪಿಟ್ಟು ತಿಂದವ್ರ ರುಚಿ ಇಡ್ಲಿ ತಿಂದವ್ರಿಗೆ ಏನು ಗೊತ್ತಿರ್ತಾವೆ? ಇಡ್ಲಿ ತಿಂದವ್ರ ರುಚಿ ಉಪ್ಪಿಟ್ಟು ತಿಂದವ್ರಿಗೆ ಗೊತ್ತಿರಲ್ಲ. ಅದಕ್ಕೆ ಉಪ್ಪಿಟ್ಟು ತಿಂದೇ ನೋಡ್ಬೇಕು ನಾವು. ಅಂದರೆ ಕೂತೇ ನೋಡಬೇಕು. ಕೂತ್ಯಾರೆ ಏನು ರೀ ಧ್ಯಾನ ಮಾಡಿ ಕಣ್ಣು ಮುಚ್ಚನೆ ಎಲ್ಲ ಬರ್ತದೇನು ರೀ? ಬರ್ತದೋ ಬಿಡ್ತದೋ ಅದು ಕೂತರ ನೋಡು, ಕೂತರ ನೋಡು. ಈ ಸದ ಈಗ ನನಗೆ ಬಂದೊಂದು ನಿನಗೆ ಬರಲ್ಲೇನು? ನಾನೇ ನಾನು ದೇವ್ರು ದೇವ್ರಿದ್ದೀನಿ, ನಾನು ಮಾನವಳೇ ಇಲ್ಲ. ಹಂಗೆ ನನಗೆ ಆಗ್ಯದ ಅಂದಮೇಲೆ ನಿನಗೆ ಯಾಕೆ ಆಗೋದಿಲ್ಲ? ಆಗ್ತದೆ. ನಾನು ಏಕಾಗ್ರತೆ ಇರಬೇಕು, ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು, ಮತ್ತು ಶರಣಾಗತಿ ಭಾವ ಇರಬೇಕು. ಮತ್ತು ಎಲ್ಲವೂ ಕೂಡ ಸರಳ ಸ್ವೀಕೃತ ಭಾವದೊಂದಿಗೆ ಮಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you. ಗುರುಗಳೇನು ಹೇಳ್ತಾರೆ? ರೋಗಿ ಮುಕ್ತನಾಗಬೇಕಾದ್ರೆ ಯೋಗಿ ಆಗು ನೀನು ಅಂತ ಹೇಳ್ತಾರೆ. ಹೀಗೆ ಹೀಲ್ ಮಾಡ್ಕೋಬೋದು, ಧ್ಯಾನಸ್ಥರಾಗಿ ಕೂಡ ಹೀಲಿಂಗ್ ಮಾಡ್ಕೊಂಡು ನಾವು ಆರೋಗ್ಯನ ಕಾಪಾಡ್ಕೋಬೋದು, ಆರೋಗ್ಯವಾಗಿ ಇರ್ಬೋದು ಅಂತ ತಿಳಿಸ್ತಾರೆ ಗುರುಗಳು. Thank you, thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಧ್ಯಾನಸ್ಥರಾಗೋಣ, ಆನಂದದ ಜೀವನ ನಡೆಸೋಣ ಅಂತ ಹೇಳ್ತೀನಿ. ಮನೆಯನ್ನು ಸ್ವರ್ಗವನ್ನಾಗಿಸಿಕೊಳ್ಳೋಣ. Thank you.